ಚಿನ್ನದ ಮೊಟ್ಟೆ ಇಡುವ ಕೋಳಿ ಮತ್ತು ಮಾಲೀಕ. ಒಂದು ಊರಲ್ಲಿ ಒಬ್ಬ ಬಡ ರೈತನಿದ್ದನು. ಹೆಸರು ರಾಮಪ್ಪ. ಅವನ ಮನೆಯಲ್ಲಿ ಹೆಂಡತಿ ಮತ್ತು ಚಿಕ್ಕ ಮಕ್ಕಳಿದ್ದರು. ದಿನವೂ ಕಷ್ಟಪಟ್ಟು ದುಡಿದರೂ ಬಾಯಿ ತುಂಬ ಊಟ ಸಿಗುತ್ತಿರಲಿಲ್ಲ. ಒಂದು ದಿನ ಸಂತೆಗೆ ಹೋದ ಅವನು ಒಂದು ಸಾಮಾನ್ಯ ಕೋಳಿಯನ್ನು ತುಂಬಾ ಕಡಿಮೆ ಬೆಲೆಗೆ ಖರೀದಿಸಿ ತಂದನು. ಮರುದಿನ ಬೆಳಿಗ್ಗೆ ಗುಡ್ಡಿಗೆ ಹೋದಾಗ ಅವನಿಗೆ ದೊಡ್ಡ ಆಶ್ಚರ್ಯ. ಆ ಕೋಳಿ ಒಂದು ಚಿನ್ನದ ಮೊಟ್ಟೆ ಇಟ್ಟಿತ್ತು. ಮೊಟ್ಟೆ ಪಳವಳ ಹೊಳೆಯುತ್ತಿತ್ತು. ನಿಜವಾದ ಬಂಗಾರದ್ದೇ ಎಂದು ತೋರುತ್ತಿತ್ತು. ರಾಮಪ್ಪ ಸಂತೋಷದಿಂದ ನಲಿದಾಡಿದನು. ಆ ಮೊಟ್ಟೆಯನ್ನು ಮಾರಿ ಸಾಕಷ್ಟು ಹಣ ತಂದು ಮನೆಯಲ್ಲಿ ಒಳ್ಳೆಯ ಊಟ ಮಾಡಿದರು. ಮರುದಿನವೂ ಕೋಳಿ ಒಂದು ಚಿನ್ನದ ಮೊಟ್ಟೆ ಇಟ್ಟಿತು. ಈ ರೀತಿ ಪ್ರತಿದಿನ ಒಂದೊಂದು ಚಿನ್ನದ ಮೊಟ್ಟೆ ಬರುತ್ತಿತ್ತು. ರಾಮಪ್ಪ ಆ ಮೊಟ್ಟೆಗಳನ್ನು ಮಾರಿ ದಿನೇ ದಿನೇ ಶ್ರೀಮಂತನಾಗುತ್ತಿದ್ದನು. ಹೊಸ ಮನೆ ಕಟ್ಟಿದನು, ಜಮೀನು ಖರೀದಿಸಿದನು, ಮಕ್ಕಳಿಗೆ ಒಳ್ಳೆಯ ಬಟ್ಟೆ, ಆಹಾರ ಕೊಟ್ಟನು. ಆದರೆ ಅವನ ಮನಸ್ಸಿನಲ್ಲಿ ಒಂದು ದುರಾಸೆ ಮೂಡಿತು. ಏಕೆ ಪ್ರತಿದಿನ ಒಂದೇ ಒಂದು ಮೊಟ್ಟೆ? ಒಂದೇ ಸಲಕ್ಕೆ ಎಲ್ಲ ಚಿನ್ನವನ್ನು ಪಡೆದರೆ ಎಂದು ಯೋಚಿಸಿದನು. ಆತನ ಹೆಂಡತಿಯು ಆ ಕೋಳಿಯ ಒಳಗೆ ಖಂಡಿತ ಇನ್ನೂ ಹಲವು ಚಿನ್ನದ ಮೊಟ್ಟೆಗಳಿರಬೇಕು ಎಂದು ಹೇಳಿದಳು. ದುರಾಸೆಯಿಂದ ಕಣ್ಣು ಕೆಂಡವಾದ ರಾಮಪ್ಪ ಒಂದು ದಿನ ಕತ್ತಿ ತಂದು ಕೋಳಿಯನ್ನು ಕೊಂದುಬಿಟ್ಟನು. ಆತ ಆಶೆಯಿಂದ ಕೋಳಿಯ ಹೊಟ್ಟೆಯನ್ನು ಕೀಳಿ ನೋಡಿದನು. ಆದರೆ ಒಳಗೆ ಏನೂ ಇರಲಿಲ್ಲ. ಯಾವುದೇ ಚಿನ್ನದ ಮೊಟ್ಟೆಗಳಿರಲಿಲ್ಲ. ಕೇವಲ ರಕ್ತ ಮತ್ತು ಆಂತ್ರಗಳು ಮಾತ್ರ. ರಾಮಪ್ಪನಿಗೆ ತಲೆ ಸುತ್ತಿತು. ಅವನ ದುರಾಸೆಯಿಂದಾಗಿ ದಿನಾಲೂ ಬರುತ್ತಿದ್ದ ಚಿನ್ನದ ಮೊಟ್ಟೆಯ ಮೂಲವೇ ಇಲ್ಲವಾಯಿತು. ಇನ್ನು ಮುಂದೆ ಯಾವುದೇ ಮೊಟ್ಟೆ ಬರಲಿಲ್ಲ. ಹಣವೂ ಖಾಲಿಯಾಯಿತು. ಮತ್ತೆ ಹಳೆಯ ಬಡತನಕ್ಕೆ ಮರಳಿದನು. ರಾಮಪ್ಪ ತನ್ನ ತಪ್ಪನ್ನು ಅರಿತುಕೊಂಡನು. ಆದರೆ ತಡವಾಗಿತ್ತು. ದುರಾಸೆಯಿಂದ ಇದ್ದುದನ್ನು ಕಳೆದುಕೊಂಡಿದ್ದನು. ನೀತಿ: ಅತಿಯಾದ ಆಸೆಯೇ ದುಃಖಕ್ಕೆ ಕಾರಣ. ಇದ್ದುದರಲ್ಲಿ ಸಂತೋಷಪಡುವುದು ಒಳ್ಳೆಯದು. ದಿನಾಲೂ ಸ್ಥಿರವಾಗಿ ಬರುವ ಸಣ್ಣ ಸಂಪತ್ತನ್ನು ಕಾಪಾಡಿಕೊಳ್ಳದೆ ಒಂದೇ ಸಲಕ್ಕೆ ಎಲ್ಲವನ್ನೂ ಪಡೆಯಲು ಹೋದರೆ ಎಲ್ಲವನ್ನೂ ಕಳೆದುಕೊಳ್ಳುತ್ತೇವೆ. ಸಂತೋಷ ಸಣ್ಣದರಲ್ಲೇ ಇದೆ, ದೊಡ್ಡ ಆಸೆಯಲ್ಲ.